ನಮ್ಮ ವರ್ತಕರ ಸಂಘದ ಪ್ರಭಾಕರ್ ಅವರು
ಹಿಂದಕ್ಕೆ ಕೇಳ್ಕೊಳ್ಳಿ ಅಣ್ಣ.
ನಾವು ಬೆಂಬಲ ವ್ಯಕ್ತಪಡಿಸಲ್ಲ ಅಂತ ಹೇಳಿದ್ದಾರೆ. ನನಗಂತೂ ಭಾಳ ಇದರಿಂದ ನನಗೆ ಭಾಳ ಮಾನಸಿಕವಾಗಿ ನೋವಾಗಿದೆ. ಯಾಕಂದರೆ ನಾವು ಮನೆ ಅಂತ ಮೊದಲು ತೊಗೊತೀವಿ, ಆಮೇಲೆ ವ್ಯಾಪಾರ ಮತ್ತೊಂದು ಮಗದೊಂದು. ಯಾಕಂದರೆ ನಮ್ಮ ಹಿಂದೂ ಧರ್ಮ ನಮಗೆ ಮನೆ ಇದ್ದಂಗೆ, ನಮ್ಮ ಹಿಂದುತ್ವಕ್ಕೆ ಧಕ್ಕೆ ಬರುವಂಥ ವಿಚಾರ ಇದು. ನಮ್ಮ ಹಿಂದೂ ಸಂಘಟನೆಗಳೆಲ್ಲ ಇವತ್ತು ಎದ್ದು ನಿಲ್ಲಬೇಕಾಗಿದೆ. ನೋಡಿ, ನಾವು ಯಾವ ಧರ್ಮದ ವಿರೋಧಿ ಅಲ್ಲ, ಯಾವ ಜಾತಿ ವಿರೋಧಿ ಅಲ್ಲ. ನನ್ನ ಪೂಜೆ ಮಾಡುವ ಫೋಟೋ ಒಟ್ಟಿಗೆ ನಾನು ಇವತ್ತೂ ಕೂಡ ಅಬ್ದುಲ್ ಕಲಾಂ ಅವ್ರನ್ನ ಇಟ್ಟು ಪೂಜೆ ಮಾಡ್ತೇನೆ. ಭಯೋತ್ಪಾದಕನ ಪೂಜೆ ಮಾಡುವಂಥ ಮನಸ್ಥಿತಿ ನಂದಲ್ಲ. ದೇಶ ಪ್ರೇಮಿಯನ್ನ ಯಾವುದೇ ಧರ್ಮದವನಾಗಿರಲಿ, ದೇಶ ಪ್ರೇಮಿ ಆದರೆ ಅಂಥವ್ರನ್ನ ನಾವು ಬಹಳ ಗೌರವಯುತವಾಗಿ ಗೌರವಿಸ್ತೇವೆ ಅನ್ನೋದಕ್ಕೆ ಅಬ್ದುಲ್ ಕಲಾಂ ಅವ್ರನ್ನ ಪೂಜೆ ಮಾಡ್ತಾರೆ ಅಂದ್ರೆ ಸಾಕ್ಷಿ. ದಯವಿಟ್ಟು ನಾನು ಪ್ರತಿಯೊಬ್ಬ ವರ್ತಕರನ್ನು ನಿಮ್ಮ ಮಾಧ್ಯಮದ ಮೂಲಕ ಇವತ್ತು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಕೆರಗೋಡದಲ್ಲಿ ನಡೆದಂಥ ಅವಾಮನೀಯ ಏನು ಕೃತ್ಯ ಇದೆ, ಅದಕ್ಕೆ ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ. 30 ವರ್ಷಗಳಿಂದ ಅದೇ ಜಾಗದಲ್ಲಿ ಹನುಮನ ಧ್ವಜ ಹಾರಾಡ್ತಾ ಇತ್ತು. ಅದನ್ನ ಕಿತ್ತಾಕಿ ನಮ್ಮ ಭಾವನೆಗಳಿಗೆ ಧಕ್ಕೆ ಮಾಡುವಂಥ ಕೆಲಸವನ್ನು ಇವತ್ತು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮಾಡಿದೆ. ಅದರ ವಿರುದ್ಧವಾಗಿ ಸಾಂಕೇತಿಕವಾಗಿ ಬೆಳಗ್ಗೆ 9ರಿಂದ ಕನಿಷ್ಠ 4 ಗಂಟೆವರೆಗೆ ಎಲ್ಲ ಅಂಗಡಿಯವರು ಬಂದ್ ಮಾಡುವಂಥದ್ದಕ್ಕೆ ನಾವು ಸಹಕಾರ ಕೊಡೋಣ. ಪ್ರೀತಿಪೂರ್ವಕವಾಗಿ ನಾವೆಲ್ಲ ನಮ್ಮ ಹಿಂದೂ ಭಾವನೆಗಳಿಗೆ ಧಕ್ಕೆ ಆಗಿರುವ ಒಂದು ವಿಚಾರಕ್ಕೆ ಪ್ರತಿಯೊಬ್ಬರು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡೋದ್ರ ಮೂಲಕ ನಮ್ಗಾಗಿರೋ ನೋವನ್ನ, ನಮ್ಗಾಗಿರೋ ಬೇಸರವನ್ನ ಈ ಮೂಲಕ ವ್ಯಕ್ತಪಡಿಸೋಣ. ನಾವು ಕೂಡ ಪ್ರೀತಿಯಿಂದ ನಮ್ಮ ಶ್ರೀನಿಧಿ ಗೋಲ್ಡ್ ಮಾಲೀಕರಾದಂಥ ಜಗನ್ನಾಥ್ ಶೆಟ್ಟರವರ ಮಗವ್ರನ್ನ ಕೇಳ್ಕೊತಾ ಇದ್ದೀವಿ. ಇದು ಪ್ರತಿಯೊಬ್ಬರಿಗೂ ತಲುಪಬೇಕು, ಮುಟ್ಟಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ಇದನ್ನ ವಿನಂತಿ ಮಾಡಬೇಕು. ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಆಗಿದೆ. ದಯಮಾಡಿ ನಾನು ಯಾವುದೇ ಧರ್ಮದ ವಿರೋಧಿ ಅಲ್ಲ, ಜಾತಿ ವಿರೋಧಿ ಅಂತ ಆಗಲೂ ಹೇಳ್ತಾ ಇದ್ದೀನಿ, ಈಗಲೂ ಅದನ್ನೇ ಎತ್ತಿಡಿತೀನಿ ನಾನು. ದಯಮಾಡಿ ನಮ್ಮ ಹನುಮ ಧ್ವಜ ಮತ್ತೆ ಹಾರಾಡುವಂಥ ಪರಿಸ್ಥಿತಿಗೆ ಬರುವಂಥದ್ದಾಗಬೇಕು. ಅದಕ್ಕೆ ನಿಮ್ಮೆಲ್ಲರ ಮತ್ತೆ ವರ್ತಕರ ಮತ್ತೆ ಗ್ರಾಹಕರ ಸಹಕಾರ ಬೇಕಾಗ್ತದೆ. ದಯಮಾಡಿ ನಮ್ಮ ಮಾಧ್ಯಮದ ಮೂಲಕ 9ರಿಂದ 4ರವರೆಗೆ ಬಂದ್ ಮಾಡುವಂಥ ಪ್ರಕ್ರಿಯೆಗೆ ಮಂಡ್ಯ ನಗರ ಮತ್ತು ಕೆರಗೋಡು ಗ್ರಾಮದವರು ಕೈ ಜೋಡಿಸೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳಕ್ ಬಯಸ್ತೀನಿ.